ಒಬ್ರನ್ನ ಆತೇವು, ನಮ್ಮ ಮಗಳನ್ನ ಮತ್ತೊಬ್ರ ಮನೆಗೆ ಕೊಡ್ತೇವಪ್ಪ ಅಂತಂದಕ್ರೆ ಆ ಮನೆಗೆ ಹೊಂದಾಣಿಕೆ ಆಗಂಗೆ ಆಕಿನ ನೋಡ್ಕೋಬೇಕು. ಬಂದಾಕಿ ಈ ಮನೆಗೆ ಹೊಂದಾಣಿಕೆ ಆಗ್ಬೇಕಾದ್ರೆ ಈ ಮನ್ಯಾಗಿಂದ ಹೆಂಗದ ಹಿಂಗೆ ಇರಬೇಕು, ಆ ಮನ್ಯಾಗ ಹೆಂಗದ ಹಂಗೆ ಇರ್ಬೇಕು. ಇಲ್ಲಿ ವಿಜಾಪುರ ಜಿಲ್ಲಾ ಇದು ಮಾಲಿಂಗ್ಪುರದಾಗ ಸಸಿ ತಯಾರು ಮಾಡ್ಲಿಕತ್ಯಾರ. ನಾವು ಒಂದು ಐದು ಎಕರೆ ಹೊಲ ರೆಡಿ ಮಾಡೀವಿ ರೀ. ಅದಕ್ಕೆ ಆ ಗೊಬ್ಬರ ತರಿಸೀನಿ ರೀ ಸರ್.
ಲಗ್ಸೋದವಲ್ಲ.
ಫಿಶಿಗೆ ಲೆಕ್ಸ್ ಮತ್ತೆ ಇರ್ತಾವೆ.
ಆಹಾ, ಎದಕ್ಕೂ ಇಲ್ಲ, ಅದು ಒಂದು ದಪ್ಪಗೈತಿ, ಅದಕ್ಕೆ ಹಿಂಗೆ.
ಹ್ಞೂ, ಅದೇ ಫಿಶ್ ಪಾಂಡ್, ಅದ್ರೊಳಗೆಲ್ಲ ಫಿಶ್ ಹಾಕಿ ಸಾಕಿರ್ತಾರೆ.
ತೋರ್ಸ್ತೀನಿ.
ನೋಡಂಗಿಲ್ಲ ವರ್ಷಿನಿ, ಇಲ್ಲಿ ನೋಡ.
ವರ್ಷಿಣಿ ಕೊಡಿಸ್ತೇನೆ ನಾನಿಲ್ಲೋ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಿಮಗೆ ಇವಾಗ ಒಂದು ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವ ಲಾಗ್ ಯಾವ ಲಾಗ್ ಅಂತಂದ್ರೆ ನಾವೊಂದೊಂದು ಟ್ರಾವೆಲಿಂಗ್ ಲಾಗ್ ಅಂತ ನೀವು ತಿಳ್ಕೊಬೋದು. ಹೌದು, ನಾವು ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕೂಡ್ಕೊಂಡು ಮೂರು ದಿವ್ಸದ ಮಟ್ಟಿಗೆ ಊರಿಗೆ ಹೊಂಟೀವಿ. ಯಾವ ಊರಿಗೆ ಹೊಂಟೀವಿ, ಯಾರ್ಯಾರು ಹೊಂಟೀವಿ, ಎಲ್ಲಿಗೆ ಹೊಂಟೀವಿ, ಏನು ಪ್ಲ್ಯಾನ್ ಐತಿ ಅಂತ ನೀವು ತಿಳ್ಕೊಬೇಕಂದ್ರೆ ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಷಯನ ನಿಮ್ಗೆ ಹೇಳ್ಬೇಕಂದ್ರೆ ಭಾಳಷ್ಟು ಜನ ನನ್ನ ವೀಡಿಯೋಸನ್ನು ಇಷ್ಟಪಟ್ಟು ನೋಡಾಂತ್ರಿ, ಲೈಕ್ ಮಾಡಾಂತ್ರಿ, ಕಮೆಂಟ್ ಮಾಡಾಂತ್ರಿ, ಎಲ್ಲ ಮಾಡ್ತೀರಿ ಕರೆ. ಆದ್ರೆ ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ಹಾಗೆ ನನ್ನ ವೀಡಿಯೋಸನ್ನು ವಾಚ್ ಮಾಡಾಂತೀರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನನಗೂ ಒಂದು ಹೆಲ್ಪ್ ಆಗ್ತೈತಿ. ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಏನಕ್ಕೆ ಹೇಳ್ತೇವಂದ್ರೆ ಅದರ್ಲಿಂದ ನಮ್ಗೆ ಒಂದು ಮೋಟಿವೇಶನ್ ಸಿಗ್ತೈತಿ, ಒಂದು ಪಾಸಿಟಿವ್ ಎನರ್ಜಿ ಬರ್ತೈತಿ, ಒಂದು ಹೊಸ ಹುರುಪು ಬರ್ತೈತಿ. ನೀವು ಕಮೆಂಟ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ಇನ್ನೂ ಒಳ್ಳೆ ಒಳ್ಳೆ ವಿಷಯಗಳನ್ನು ನಿಮ್ಮ ಮುಂದೆ ತರಬೇಕು, ಹೊಸ ಹೊಸ ವೀಡಿಯೋಸನ್ನು ನಾವು ಮಾಡಬೇಕಂತ ಒಂದು ಹುರುಪು ಬರ್ತೈತಿ. ಹಾಗಾಗಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಯಾರ್ಯಾರು ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡ ಅಂತೀರಿ ಎಲ್ಲರಿಗೂ ಒಂದು ದೊಡ್ಡ thank you ಅಂತ ಹೇಳ್ಬೋದು. ವೀಡಿಯೋಸನ್ನು ವಾಚ್ ಮಾಡೋರಿಗೂ ಒಂದು thank you. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ನೋಡಬೇಡ್ರಿ. ಇವಾಗ ನಾವು ಎಲ್ಲಿ ಹೊಂಟೇವಂದ್ರೆ ನೋಡಿರಿ, ನಾವು ಬಿಜಾಪುರಕ್ಕೆ ಹೊಂಟೇವಿ. ಬಿಜಾಪುರ ಎಂಟ್ರ್ ಆದ್ವಿ ನಾವು. ವ್ಯೂಸ್ ನೋಡಿರಿ ಎಷ್ಟು ಚೆನ್ನಾಗೈತಿ. ಈ ಸೈಡ್ ಹೊಂಟಿರೋದು ನಾವು ಫಸ್ಟ್ ಟೈಮನ್ನ ಬಿಜಾಪುರ ಸೈಡ್ ಹೊಂಟೇವಿ. ಬೇರೆ ಕಡೆ ಹೋಗಿದ್ವಿ, ಈ ಈ ಸೈಡ್ ಹೋಗೋದಾಗಿದ್ದಿಲ್ಲ. ಇವಾಗನ ಫಸ್ಟ್ ಟೈಮ್ ಮಕ್ಳು ಕರ್ಕೊಂಡು ಹೊಂಟೇವಿ. ಯಾರ್ಯಾರು ಹೊಂಟೇವಿ ಅಂದ್ರೆ ನಮ್ಮ ಮನೆಯವ್ರು, ನಾನು, ನನ್ನ ಮಕ್ಳು ಮತ್ತು ರತ್ನ ಆಂಟಿ, ಅವ್ರ ಮಗ ಶಿವರಾಜ್. ನಾವು ಇಷ್ಟು ಮಂದಿ ಕೂಡ್ಕೊಂಡು ನಮ್ಮ ಟ್ರಾವೆಲಿಂಗನ್ನು ಸ್ಟಾರ್ಟ್ ಮಾಡೇವಿ. ಬಿಜಾಪುರ ಹತ್ರ ನೋಡ್ರಿ ಒಂದು ತೋಟಕ್ಕೆ ನಾವು ಬಂದೇವಿ. ಈ ತೋಟಕ್ಕೆ ಯಾಕೆ ಬಂದೇವಿ, ಇಲ್ಲಿಗೆ ಯಾಕೆ ಸಡನ್ಲಿ ವಿಸಿಟ್ ಕೊಟ್ವಿ ಅಂತ ನಿಮ್ಗೆ ಮುಂದಿಂದ ವೀಡಿಯೋಸ್ ಲಾಗ್ ಒಳಗೆ ನಾನು ಡೀಟೇಲಾಗಿ ಇದ್ರದ್ದು ವೀಡಿಯೋಸನ್ನು ನಿಮ್ಗೆ ಮಾಡ್ತೀನಿ. ಇವಾಗ ಶಾರ್ಟ್ಕಟ್ಟಾಗಿ ನಿಮ್ಗೆ ಏನೈತಿ ಅಂತ ತೋರಿಸ್ತೀನಿ. ಈ ತೋಟದ್ದನ್ನು ಒಂದು ಡೀಟೇಲಾಗಿ ನೆಕ್ಸ್ಟ್ ನಾನೊಂದು ಲಾಗನ್ನು ನಿಮ್ಗೆ ಶೇರ್ ಮಾಡ್ತೀನಿ. ಇವಾಗ ನಾವು ಬೆಳೆ ಹುಬ್ಳಿನಲ್ಲೇ ಟಿಫಿನ್ ಮಾಡಿಕೊಂಡು ಬಿಟ್ಟಿದ್ವಿ ಒಂಬತ್ತು ಗಂಟೆವರೆಗೂ. ನಾವು ಬರಬೇಕಾದ್ರೆ ಇಲ್ಲೇ ಮೂರು ಗಂಟೆ ಮೂರುವರೆ ಆಗಿಬಿಡುತ್ತೆ. ಬಂದ ತಕ್ಷಣ ಊಟದ ಟೈಮ್ ಆಗೈತಂತ ಊಟ ಮಾಡಿಕೊಂಡು ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಈ ತೋಟನ ನೋಡ್ರಿ, ನೋಡ ಅಂತೇವಿ ಎಷ್ಟು ಚೆನ್ನಾಗಿತ್ತಂತ ನೀವು ಶಾರ್ಟಾಗಿ ನೋಡ್ಕೊಂಡು ಬರ್ರಿ.
ವಾಸನೆ ಬರ್ತದೆ ರೀ. ಇದು ಪ್ಯಾಷನ್ ಫ್ರೂಟ್ ಅಂತ ಹೇಳಿ ಬೆಳ್ಳಿ ರೀ, ಕಟಿಂಗ್ ಹಾಕಿವಿ ರೀ. ಇದು ಜವಾರಿ ಪೇರುಕಾಯಿ ರೀ. ಈಗ ಬಜಾರ್ದಾಗ ಇಟ್ಟು ದಮ್ಮನ ಪೇರ್ಕಾಯಿ ಬರ್ತಾವಲ್ಲ ರೀ, ಅದು ನೋಡ್ಲಿಕ್ಕೆ ಬರೀ ಚಲೋ ಇರ್ತದೆ ರೀ.
ಹೌದು ರೀ, ಇಷ್ಟೇ ಸಣ್ಣ.
ಸ್ವೀಟ್ ಇರಂಗಿಲ್ಲ ರೀ. ಇದು ಭಾಳ ಸ್ವೀಟ್ ಇರ್ತದೆ ರೀ. ಅದು ಹೈಬ್ರಿಡ್ ನುಗ್ಗಿ ರೀ ಅದು.
ಹ್ಞೂ.
ಅದೇನು ಕಾಣುತ್ತಲ್ಲ ರೀ, ಅದು ಅದು ಜವಾರಿ.
ಅದಕ್ಕೆ ಅದಕ್ಕೆ ಏನು ಫರ್ಕ್ ಆಕೈತೆ ಅಂತೀರಿ?
ಅದು ನೋಡ್ಲಿಕ್ಕೆ ಉದ್ದ ಕಾಯಿ ಆತಾವ ರೀ, ರುಚಿ ಇರುದಿಲ್ಲ ರೀ ಏನೂ ರೀ.
ಹ್ಞೂ.
ಅವು ಒಂದು ಏಸ್ ಕೊಯ್ದು ಹಾಕಿದ್ರು ಅಟ್ಟೆ, ಇದ್ರ ನಮ್ದು ಜವಾರಿದು ಒಂದೇ ಕೊಯ್ದು ಹಾಕಿದ್ರು ಅಟ್ಟ ರುಚಿ ಇರ್ತದೆ, ಸ್ವೀಟ್ ಇರ್ತದೆ.
ತಿನ್ನರಲ್ಲ, ನಾನು ತಿನ್ನತ್ತಿಲ್ಲ ಇದು.
ಇವು ಗೊಬ್ಬರ
ತಿನ್ನಕ ಅಂತಾನೆ. ಹ್ಮ್.
ಇವಾಗ ನೋಡ್ರಿ ಫ್ರೆಂಡ್ಸ್, ನೋಡಿದ್ರಲ್ಲ ಈ ತೋಟ ಯಾವ ರೀತಿ ಐತಿ ಅಂತ. ಇವ್ರ ಕಡೆ ಏನೈತಲ್ಲ, ಇವರು ನರ್ಸರಿ ಐತಿ, ಇವ್ರದ್ದು ಸಸಿಗಳನ್ನು ತಯಾರಿಸ್ತಾರ. ಅದು ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಯೂಸ್ ಮಾಡ್ಲಾರ್ದನ ಇವ್ರ ಕಡೆ ಬೆಳೀತಾರ ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ಬೆಳೀತಾರ. ನೋಡ್ರಿ, ಈಗಿನ ಕಾಲದೊಳಗೆ ನಾವೇನು ತಿಂತೇವಲ್ಲ ಎಲ್ಲ ಥರ ನಮ್ಗೆ ಮಾರ್ಕೆಟ್ ಒಳಗೆ ಸಿಗ್ತೈತಿ. ಅದೆಲ್ಲ ತಿನ್ನೋದು ಕೆಮಿಕಲಿಂದನ ಅಂತ ಹೇಳ್ಬೋದು. ಯಾವುದೇ ರೀತಿ ನ್ಯಾಚುರಲ್ ಆಗಿ ಇರೋದಿಲ್ಲ. ಈ ರೀತಿ ನ್ಯಾಚುರಲ್ ಆಗಿ ಬೆಳೆದಿರೋದನ್ನು ಈ ರೀತಿ ಇಲ್ಲೇ ಇವರು ಲೈಫ್ ಸೆಟ್ಲ್ ಮಾಡ್ಕೊಂಡು ಇರೋದನ್ನು ನೋಡಿದ್ರೆ ತುಂಬ ಖುಷಿ ಆಗ್ತೈತಿ. ಮುಂದೆ ನೋಡೋಣ ಬರ್ರಿ.
ರೀ. ಇಲ್ಲಿ ವಿಜಾಪುರ ಜಿಲ್ಲಾ ಇದು ಮಾಲಿಂಗ್ಪುರದಾಗ ಸಸಿ ತಯಾರು ಮಾಡ್ಲಿಕತ್ಯಾರ ರೀ. ನಾವು ಒಂದು ಐದು ಎಕರೆ ಹೊಲ ರೆಡಿ ಮಾಡೀವಿ ರೀ. ಅದಕ್ಕೆ ಆ ಗೊಬ್ಬರ ತರಿಸೀನಿ ರೀ ಸದ್.
ಹ್ಞೂ.
ನಂಜನಗೂಡನ್ ರಸಗೊಳ್ಳ ಹಚ್ಚೋ ಸಂಬಂಧ ಅದ್ರಾಗ ನಿಂಬೆ ಗಿಡ ಕುಂದ್ರಿಸಿ ಬಿಡ್ಬೇಕಂತ ಮಾಡಿದೇವೆ ರೀ. ಇದ್ರಗತ್ಲೆ ಐದು ಎಕರೆ ಹೊಲ ತೊಗೊಂಡಿದ್ದೇವೆ ರೀ ನಾವು ಈ ಸಲ.
ಹ್ಞೂ.
ಆ ಐದು ಎಕರೆ ಹೊಲ ತೊಗೊಂಡು ಈಗೆಲ್ಲ ಪೈಪ್ಲೈನ್ ಅದೆಲ್ಲ ಮಾಡಿ ಮುಗಿಸೀನಿ ರೀ. ಮಾಡೀನಿ ರೀ ಎಲ್ಲ ಏನು ಬರಬ್ರಿ ಆಗ್ಯದ. ಒಂದು ಎರಡು ಮೂರು ತಿಂಗಳ ತನಕ ಅದರದ್ದೇ ಆದಂಥದ್ದು ಒಂದು ಶೆಡ್ಯೂಲ್ ಇರ್ತದೆ ರೀ.
ಹ್ಞೂ.
ಅದಕ್ಕೊಂದು ತುಸು ಹಿಂಗೆ ಹಸಿವಲ್ ಬಿಡಬೇಕು, ಒಂದು ತುಸು ಔಷಧ ಹಾಕಬೇಕು, ಒಳಗೆ ಸುಳ್ಯಾಗ ಒಂದು ಗುಳ್ಗೆ ಹಾಕಬೇಕು ಅಂಥೇಳಿ ಇರ್ತಾವೆ ರೀ ಅದ್ರ.
ಹ್ಞೂ.
ಈಗ ನಾವು ಒಬ್ರನ್ನ ಆತೇವು, ನಮ್ಮ ಮಗಳನ್ನ ಮತ್ತೊಬ್ರ ಮನೆಗೆ ಕೊಡ್ತೇವಪ್ಪ ಅಂತಂದಕ್ರೆ ಆ ಮನೆಗೆ ಹೊಂದಾಣಿಕೆ ಆಗಂಗೆ ಆಕಿನ ನೋಡ್ಕೋಬೇಕು. ಬಂದಾಕಿ ಈ ಮನೆಗೆ ಹೊಂದಾಣಿಕೆ ಆಗ್ಬೇಕಾದ್ರೆ ಈ ಮನ್ಯಾಗಿಂದ ಹೆಂಗದ ಹಿಂಗೆ ಇರಬೇಕು, ಆ ಮನ್ಯಾಗ ಹೆಂಗದ ಹಂಗೆ ಇರ್ಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವೆಲ್ಲ ತೋಟ ಎಲ್ಲ ನೋಡಿಕೊಂಡು ಒಂದಿಷ್ಟು ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳೆಲ್ಲ ಆಟ ಆಡಿದರು, ಮಜಾ ಮಾಡಿದರು. ನಮ್ಮ ಮನೆಯವ್ರಿಗಂತೂ ಈ ತೋಟ ನೋಡಿ ಭಾಳ ಇಷ್ಟ ಆಯಿತು, ಖುಷಿ ಆಯಿತು ಅವ್ರಿಗೆ. ಯಾಕಂದರೆ ಈ ಥರ ತೋಟ ಮಾಡೋದು, ಗಿಡ ಹಚ್ಚೋದು ಭಾಳ ಇಂಟ್ರೆಸ್ಟ್ ಐತೆ ಅವ್ರಿಗೆ. ಇದನ್ನೆಲ್ಲ ನೋಡಿಕೊಂಡು ನಾವು ಇವಾಗ ಈ ತೋಟದಿಂದ ಹೊರಡಬೇಕಾಗೈತಿ. ಇಲ್ಲಿಂದ ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಬಿಜಾಪುರಲ್ಲಿ ನಮ್ಮ ನಮ್ಮ ರಿಲೇಟಿವ್ ಅನ್ಬೋದು, ನಮ್ಮ ಮನೆಯವರ, ನಮ್ಮ ನಾದಿನಿಯವ್ರ ಚೈಲ್ಡ್ಹುಡ್ ಫ್ರೆಂಡ್ ಅನ್ಬೋದು, ಶ್ರೀದೇವಿ ಅಕ್ಕ ಅಂತ ಇರ್ತಾರೆ ಬಿಜಾಪುರಲ್ಲಿ. ಅವ್ರ ಮನೆಗೆ ಹೋಗಿ ನೆಕ್ಸ್ಟ್ ನಾವು ಹೋಟೆಲ್ ಪರ್ಲಲ್ಲಿ ರೂಮ್ ಮಾಡ್ಕೊಂಡ್ವಿ. ರಾತ್ರಿ ಲೇಟ್ ಆಗಿತ್ತು, ಹೋದ್ವಿ. ಈ ರೂಮಲ್ಲಿ ನಾವು ಸ್ಟೇ ಆಗಿ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿದ್ರತಂತ. ಇಲ್ಲಿ ಯಾವ ಹೋಟೆಲ್ ಅದಾವು ಅಂದರೆ ನಾವಿರೋ ಹೋಟೆಲಲ್ಲಿ ಬರೀ ಊಟ ಅಷ್ಟೇ ಇತ್ತು, ಟಿಫನ್ನಿನ ವ್ಯವಸ್ಥೆ ಇದ್ದಿದ್ದಿಲ್ಲ. ಹಾಗಾಗಿ ಹೊರಗಡೆ ಟಿಫನ್ನಿಗೆ ಹೋದ್ರಾತು ಅಂತೆಲ್ಲ ರೆಡಿಯಾಗಿ ನಿಂತೇವಿ ನೋಡ್ರಿ. ನನ್ನ ಮಗಳು ಯಾವ ರೀತಿ ಹಠ ಮಾಡ ಅಂತಳಂದ್ರೆ, ಎದಕ್ಕೆ ಹಠ ಬಂದೈತಿ ಈಕಿಗೆ ಅಂದ್ರೆ ಅವ್ರ ಪಪ್ಪನ ಎತ್ಕೊಳ್ಬೇಕಂತ ಆಕಿಗೆ. ಅದಕ್ಕೆ ಹಠ. ಒಂದೊಂದು ಸಾರಿ ಹಠ ಬಂತಂದ್ರೆ ಆಕೆ ಏನು ಹೇಳ್ತಾಳೆ ಅದು ಆಗಬೇಕಾಗ್ತೈತಿ. ಆ ರೀತಿ ಅದಾಳ ನಮ್ಮ ವರ್ಷಿಣಿ. ಇವಾಗ ನೋಡ್ರಿ ಅವ್ರ ಪಪ್ಪ ಅವ್ರ ಮಗಳ್ದು ಏನೋ ಹಠ ಬಂತಂದ್ರೆ ಅವ್ರು ಆಕಿಗೆ ಕಾಂಪ್ರಮೈಸ್ ಆಗಿಬಿಡ್ತಾರೆ. ಆಕಿನ ಎತ್ಕೊಂಡು ನೋಡ್ರಿ ನಾವಿಲ್ಲೇ ಹೊರಗಡೆ ಹೋಟೆಲ್ ಎಲ್ಲೈತಿ ಟಿಫನ್ ಮಾಡಕ್ಕಂತ ನೋಡ್ತಾ ಇದ್ದೇವೆ. ನೋಡ್ರಿ ಈ ರೀತಿ ಫ್ರೆಶ್ ಅಪ್ ಆಗಿ ನಾವು ರೂಮಲ್ಲಿ ಕೂತ್ವಿ. ನನ್ನ ಮಗಳು ನೋಡ್ರಿ ಯಾವ ರೀತಿ ರೆಡಿಯಾಗಿ ಪೋಸ್ ಕೊಡ ಅಂತಾಳೆ. ಆಕಿ ಫೋಟೋದಲ್ಲಿ ಕ್ಯಾಮ್ರಾ ಹಿಡಿದ್ರನ ಮುಂದೆ ಬರೋದು ಕಡಿಮೆ. ಇವತ್ತು ಯಾಕೋ ನನ್ನ ಜೊತೆ ಕುಂತಿದ್ಲ.
ಅದೇ ಯಾರ್ಗಾರ ಬೆಲ್ ಹೊಡಿತೀವಿ
ಏನ ಯಾರಿಗಾರ ಬೆಲ್ ಹೊಡೆದ ನಮ್ಮ ರೂಮಿಂದಷ್ಟೇ ಹೊಡಿಬೇಕು.
ಅಮ್ಮಿ
ಬೀಳ್ತಿ ಬೀಳ್ತಿ ಮ್ಯಾಗ ಹತ್ತಂಗಿಲ್ಲ.
ಬೋಲಿ ಜಗತ್ತ ಬೋಲಿ. ಫಿಶಿ ಕಾಳು ಅದಾವಲ್ಲ, ಫಿಶ್ ಕಾಳು,
ಹ್ಞೂ ಏನು
ಫಿಶಿಗ ಲೆಗ್ಸ್ ಅದಾವಲ್ಲ.
ಫಿಶಿಗೆ ಲೆಗ್ಸ್ ಮತ್ತೆ ಇರ್ತಾವ.
ಆಹಾ, ಎದಕ್ಕೂ ಇಲ್ಲ, ಅದು ಒಂದು ದಪ್ಪಗೈತಿ, ಅದಕ್ಕೆ ಹಿಂಗೆ
ಹ್ಞೂ ಅದ ಫಿಶ್ ಪಾಂಡ್, ಅದ್ರೊಳಗೆಲ್ಲ ಫಿಶ್ ಹಾಕಿ ಸಾಕಿರ್ತಾರೆ.
ಡುಮ್ಮ ಫುಲ್ ಡುಮ್ಮ ಡುಮ್ಮ ಫಿಶ್ ಐತಲ್ಲ ಅಲ್ಲಿ.
ಡುಮ್ಮ ಡುಮ್ಮ ಫಿಶ್ ದೊಡ್ಡದೈತದ, ರಿಯಲ್ ಫಿಶ್ ಅವು.
ಝೂಮ್ ಮಾಡಿ ತಗೋ, ಝೂಮ್ ಮಾಡಿ ತಗೋ. ಎಲ್ಲ ಅಲ್ಲೆಲ್ಲಿ ನೋಡತಿ, ಎಲ್ಲೆಲ್ಲಿ ನೋಡ್ಸತಿ.
ಅಲ್ಲೇ ಕೆಳ. ನಾವಿವಾಗ ನಾವಿರೋ ಹೋಟೆಲ್ ಪರ್ಲ್ ಎದುರಿಗಿನ ಉಡುಪಿ ಹೋಟೆಲ್ ಇತ್ತು. ಇಲ್ಲಿ ನಾಷ್ಟ ಮಾಡಿದ್ರತಂತ ಹೋಟೆಲ್ಗೆ ಹೋಗಿ ಎಲ್ಲರೂ ನಾಷ್ಟ ಮಾಡಿಕೊಂಡು ಇವಾಗ ಹೊಂಟೇವಿ ನಾವು. ಎಲ್ಲಿಗೆ ಅಂದ್ರೆ ಗೋಲ್ ಗುಂಬಜ್ ನೋಡಿದ್ರತಂತ ಹೊಂಟೇವಿ. ನಾವು ಅದ್ರ ನಿಯರ್ ಆಗಿನ ರೂಮ್ ಮಾಡಿದ್ವಿ. ಅಲ್ಲಿ ಬೆಳಗ್ಗೆ ಹೋಗೋ ಪ್ಲ್ಯಾನ್ ಇಟ್ಕೊಂಡನ ಅದು ಸಮೀಪ ಆಗೋಂಗೆ ರೂಮ್ ಮಾಡಿದ್ವಿ. ವಾಕೇಬಲ್ ಇತ್ತು, ಹಾಗಾಗಿ ಕಾರಲ್ಲೇ ಪಾರ್ಕ್ ಮಾಡಿಕೊಂಡು ನಡ್ಕೊಂಡು ಹೊಂಟೇವಿ ಎಲ್ಲರೂ ಕೂಡಿ. ದೂರ ಏನಿಲ್ಲ, ಒಂದು ಐದು ನಿಮಿಷದ ಹಾದಿ ಇತ್ತು, ಅಲ್ಲಿಂದ ಬಂದ್ವಿ. ಇಲ್ಲಿ ನೋಡ್ರಿ ನಮ್ಮ ಮನೆಯವರು ಎಂಟ್ರೆನ್ಸ್ ಟಿಕೆಟ್ ತೆಗ್ಸ ಅಂತಾರೆ. ಒಳಗೆ ಟಿಕೆಟ್ ತೆಗ್ಸ್ಬೇಕು ಒಳಗೆ ಹೋಗ್ಬೇಕಂದ್ರೆ, ಹಾಗಾಗಿ ಅವರು ಟಿಕೆಟ್ ತೆಗ್ಸ್ಕೊಂಡು ಬಂದ್ರು. ಬಂದಾದ ನಂತರ ನೋಡ್ರಿ ಇಲ್ಲೆಲ್ಲರೂ ಹೊಂಟೇವಿ ನಾವು. ಗೋಲ್ ಗುಂಬಜ್ ಎಂಟ್ರೆನ್ಸಿಗೆ ಅದೇವಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ರೆ. ಇಲ್ಲಿ ಒಳಗೆ ಹೋದ ತಕ್ಷಣ ನನಗೆ ಏನು ನೆನಪಂತಂದ್ರೆ ನಮ್ಮದು ಸ್ಕೂಲ್ದೆಲ್ಲ ಮೆಮೊರೀಸ್, ಸ್ಕೂಲಲ್ಲಿ ಟ್ರಿಪ್ಪಿಗೆ ಬಂದಿದ್ದೆಲ್ಲ ಅದೆಲ್ಲ ಮತ್ತೆ ನೆನಪಾಗ್ತಾ ಇತ್ತು. ಇಲ್ಲೊಬ್ರು ಗೈಡ್ ಸಿಕ್ಕರೆ ಅವ್ರನ್ನ ನಾವು ಕರ್ಕೊಂಡ್ವಿ ಗೈಡ್ಗೆ.
ಹ್ಞೂ ಹ್ಞೂ
ಬಟ್ ಇವ್ರು ಏನ್ ಮಾಡ್ತಾರೆ ಗೊತ್ತೇನಪ್ಪಿ, ಮೊದಲು ಆದಿಲ್ ಶಾ ಸಮಾಧಿ ಮಾಡಂಗಿಲ್ಲ, ಮುಂಚೆ ಡೋಮ್ ಕಟ್ತಾರೆ.
ಹ್ಞೂ
ಡೋಮ್ ಅಂದ್ರೆ ಗುಮ್ಮಟ, ತಾವು ಜೀವಂತ ಇರುವಾಗಲೇ ಕಟ್ತಾರೆ ಮೇಡಮ್.
ಹ್ಞೂ ಹ್ಞೂ
ರೆಡಿ ಆದ್ಮೇಲೆ ಸಮಾಧಿ. ಸುನ್ನಿ ಮುಸ್ಲಿಂ ಏನ್ ಮಾಡ್ತಾರೆ, ಫಸ್ಟ್ ಸಮಾಧಿ ಮಾಡ್ತಾರೆ. ಆಯ್ತಲ್ಲ ತಾಜ್ ಮಹಲ್, ಅದೆಂತ ಹಿಂದಿ ಒಳಗಡೆ ತಾಜ್ ಮಹಲ್ ದಿಲ್ ಸೆ ಬನಾಯ್, ಈ ದಿಮಾಗ್ ಸೆ ಬನಾಯ್.
ಹ್ಞೂ
ಮತ್ ಗೋಲ್ ಗುಂಬಜ್ ಕಾಣ್ತಲ್ಲ ಸರ್, ಗೋಲ್ ಗುಂಬಜ್ ವಿಶ್ವದ ಎರಡನೇ ಗುಮ್ಮಟ, ಅಂದ್ರ ವರ್ಲ್ಡ್ ಒಳಗ ಸೆಕೆಂಡ್ ಲಾರ್ಜೆಸ್ಟ್ ಡೋಮ್.
ಹ್ಞೂ
ಫಸ್ಟ್ ಇದು ಗೊತ್ತೇನು ಸರ್, ರೋಮ್, ಅದು Vatican City, Saint Peter Church, ಅದು ಫಸ್ಟ್ ಡೋಮ್, ಇದು ಸೆಕೆಂಡ್ ಡೋಮ್.
ಹ್ಞೂ
ಮತ್ತು ಬಿಜಾಪುರದ ಆಳಿದ ಎಷ್ಟು ಎಷ್ಟು ಗೊತ್ತಾ ಸುಲ್ತಾನರು? ಒಂಬತ್ತು. ಎಷ್ಟು ಪುಟ್ಟ? ಒಂಬತ್ತು. ಒಂಬತ್ತು ಸುಲ್ತಾನರು. ಇವ್ರು ಕಟ್ಟಿದ ಎಷ್ಟು ನಂಬರ್ ಗೊತ್ತಾ? ಕಟ್ಟಿದ್ದು ಸರ್ ಏಳು ನಂಬರ್. ಈಗ ನೀವು ಆದಿಲ್ ಶಾ ಅಂತಲ್ಲ ಮೇಡಮ್, ಆದಿಲ್ ಶಾ ಅನ್ಬಾರ್ದು, ಆದಿಲ್ ಬೇರೆ ಶಾಹಿ ಬೇರೆ.
ಹ್ಞೂ
ನಿಮ್ಮ ಹೆಸರು ಶಿವರಾಜ್. ಬಿದರ್ ಬಲಿ ಶಾಹಿ, ಬಿಜಾಪುರ ಆದಿಲ್ ಶಾಹಿ, ಅಹಮದ್ನಗರ ಐತಲ್ರಿ ನಿಮ್ದು ನಿಜಾಮ್ ಶಾಹಿ, ಗೋಲ್ಕೊಂಡ ಐತಲ್ ಕುತುಬ್ ಶಾಹಿ, ಬೀರಾರ್ ಇಮಾಮ್ ಮುಸ್ಲಿಂ ಎಲ್ಲ ಇದ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ ಹಂಪಿ ಮೇಲೆ, ವಿಜಯನಗರ ಸಾಮ್ರಾಜ್ಯ. ಇವ್ರು ಗೊತ್ತೇನ್ರಿ ಕೃಷ್ಣ ದೇವರೇ.
ಹ್ಞೂ
ಬಟ್ ಅವ್ರ ಟೈಮಿಗೆ ಬಂದಿರೋ ಮುಂಚೆನೆ ಸತ್ತೋಗ್ತಾರೆ, ಸತ್ತಿದ್ದೆ ಗೊತ್ತಾ? ಅವ್ರ ಆದ್ಮೇಲೆ ಬರ್ತಾರೆ ನಿಜಾಮ್, ಇವ್ರು ಬರ್ತಾರಲ್ಲ ಪೇಶ್ವಾ, ಅವ್ರ ಆದ್ಮೇಲೆ ಯಾರು ಬರ್ತಾರೆ ಬ್ರಿಟಿಷ್ ಗೌರ್ಮೆಂಟ್.
ಆಮೇಲೆ ತಗೊಂತೀನಿ.
ಬಟ್ ಇದು ಸೋಲ್ಸಿದ್ದು ಔರಂಗಜೇಬರು ಸಿಕ್ಸ್ಟೀನ್ ಏಯ್ಟಿ ಸಿಕ್ಸ್. ಎಷ್ಟು ಗೊತ್ತಾ ಸುಲ್ತಾನ್ ಬಿಜಾಪುರ ಆಡಿದ್ದು ಸರ್ ಇನ್ನೂರು ವರ್ಷ ಹಂಪಿ ಸತ್ತು. ಬರ್ರಿ ಫಿಫ್ಟಿ ತ್ರೀ, ಇದು ಮೂರು ವರ್ಷ ಅಂತಾರೆ. ಈ ರೂಮ್ ಕಾಣ್ತದೆ ಮೇಡಮ್ ಹಿಂದ್ಗಡೆ, ಈ ಜೈಲ್ ಅನ್ಸುತ್ತೆ, ಈ ಜೈಲ್ ಅಲ್ದು ಮೊದಲು ಕೆಲಸ ಮಾಡ್ತಲ್ಲ ಲೇಬರ್ ಕ್ವಾರ್ಟರ್ಸ್ ಅವರಿಗೋಸ್ಕರ. ಮೊನ್ನೆ ಗೇಟ್ನಲ್ಲಿ ಬಂದ್ರೆ ಅದೇ ಫೀಲ್ ಮಾಡಿದ್ರೆ ಮೇಡಮ್.
ಹೌದೌದು.
ಈಗ ನೋಡ್ರಿ ಎರಡು ಬಿಲ್ಡಿಂಗ್ ಸೇಮ್ ಅನ್ಸ್ತಲ್ಲ ನಿಮಗೆ ಗೇಟ್ನಲ್ಲಿ ಬಂದಾಗ.
ಹ್ಞೂ ಹೌದು.
ಇವು ಅಂದಾಗ ಬೇರೆ ಬೇರೆ ಇದೆ. ಇದು ಮ್ಯೂಸಿಯಂ ಐತ್ರಿ, ಇದು ಹಿಂದ್ಗಡೆ ಇನ್ನೊಂದು ಬಿಲ್ಡಿಂಗ್ ಐತ್ರಿ ಶಿವರಾಜ್ ನೋಡ್ರಿ, ಅದ್ರ ಹಿಂದ್ಗಡೆ ಗುಮ್ಮಟ.
ಹ್ಞೂ ಹ್ಞೂ ಹ್ಞೂ.
ನಿಮ್ಗೆ ಇದ್ರ ಮೇಲೆ ಅನ್ಸುತ್ತಲ್ಲ ಗುಮ್ಮಟ ಶಿವರಾಜ್. ಈ ತರ ಯಾಕೆ ಮಾಡಂದ್ರ.
ಇಲ್ಲೇ ನೋಡ್ರಿ, ನಾವು ಕರ್ಕೊಂಡಿದ್ವಲ್ಲ ಗೈಡ್ ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋ ಅಂತಾರ. ಅವ್ರನ್ನ ಕರ್ಕೊಂಡಿದ್ದು ಒಳ್ಳೇದಾಯ್ತು ಅಂತ ಅನ್ನಿಸ್ತು. ಎಲ್ಲ ಡಿ ಡೀಟೇಲ್ ಆಗಿ ನಮ್ಗೆ ಯಾವ ಬಿಲ್ಡಿಂಗ್ ಏನು ಎದ್ರ ಮಹತ್ವ ಏನಂತ ಡೀಟೇಲಾಗಿ ನಮ್ಗೆ ಹೇಳ್ತಿದ್ದಾರೆ. ಇವ್ರ ಚಾರ್ಜಸ್ ಏನೋ ಟೂ ಹಂಡ್ರೆಡ್ ರುಪೀಸ್ ಇರ್ತೈತೆ ಅಂತ ನೋಡ್ರಿ. ಚೆನ್ನಾಗಿ ಎಲ್ಲ ನಮ್ಗೆ ಹೇಳ್ಕೊಟ್ರು. ನಾವು ನೋಡ್ರಿ ಯಾವ ರೀತಿ ಗೋಲ್ ಗುಂಬಜ ಐತಿ, ತುಂಬ ಖುಷಿ ಆಯ್ತು ನೋಡಿ ಭಾಳ ದಿನ ಅಂದ್ರೆ ನಾವು ಹೇಳಿದ್ವಲ್ಲ ಸ್ಕೂಲ್ ಟೈಮಲ್ಲಿ ಇಲ್ಲೇ ಹೋಗಿದ್ದೆ, ಮತ್ತು ಫ್ಯಾಮ್ಲಿ ಜೊತೆ ಅಂದ್ರೆ ಇದೇ ಫಸ್ಟ್ ಟೈಮನ್ನ ಬಂದಿದ್ದು. ತುಂಬ ಖುಷಿ ಆಯ್ತು ಇಲ್ಲಿ ಬಂದಿದ್ದು, ಮಕ್ಳಿಗೂ ಒಂಥರ ಏನೋ ಮಜಾ ಅನ್ನಿಸ್ತು. ಇಲ್ಲಿ ನೋಡ್ರಿ ಹೊರಗಡೆ ಎಲ್ಲ ನೋಡಿಕೊಂಡು ಇವಾಗ ಒಳಗೆ ಹೊಂಟೇವಿ. ಒಳಗೆ ಹೋದ ತಕ್ಷಣ ಫುಲ್ ಕೂಲ್ ಅಂದ್ರೆ ಕೂಲ್ ಅನ್ನಿಸ್ತೈತಿ, ಒಂಥರ ಏನೋ ಚೇಂಜ್ ಅನ್ನಿಸ್ತೈತಿ. ಹೊರಗಡೆ ಎಲ್ಲ ಫುಲ್ ಸೆಕೆ ಸೆಕೆ ಐತಿ, ಒಳಗಡೆ ಹೋದ್ರೆ ನಾವು ಎ ಸಿ ರೂಮಲ್ಲೇ ಹೊಂಟೇವ್ ಅನ್ನೋ ಫೀಲ್ ಆಗ್ತೈತಿ. ಯಾವ ರೀತಿ ಆವಾಜ್ ಬರ್ತೈತಿ ನೋಡ್ರಿ ಸೌಂಡ್. ಇಲ್ಲೇ ನೋಡ್ರಿ ಯಾವ ರೀತಿ ಮೆಟ್ಲ ಅದಾವ ಅಂಥೇಳಿ, ಫುಲ್ ದೊಡ್ಡ ದೊಡ್ಡದು ಎತ್ತರದವು, ಹೆಂಗೆ ಮೇಲೆ ಹೋಗ್ತೀವಿ ಹಂಗೆ ಹೈಟ್ ಇರ್ತಾವಂತ. ಹೆಂಗೆ ಹತ್ತೋದಪ್ಪ ಇಷ್ಟು ಮೆಟ್ಲ ನಾವು, ಆಗ್ತೈತೋ ಇಲ್ಲೋ ಮಕ್ಳು ಕರ್ಕೊಂಡು ಹತ್ತೋದು, ನನ್ನ ಮಕ್ಳು ಹತ್ತಾರೋ ಇಲ್ಲೋ ಅನ್ನೋದೊಂದು ಟೆನ್ಷನ್ ಇತ್ತು. ಎಷ್ಟೋ ಜನ ಹೋಗೇವಿ, ನಮಗಲ್ಲಿ ಹತ್ಲಿಕ್ಕಾಗಿಲ್ಲ. ಒಂದೊಂದು ಫ್ಲೋರ್ ಆದ್ಮ್ಯಾಗ ಒಂದು ಗ್ರಿಲ್ ಇರ್ತೈತಿ, ಅಂದ್ರೆ ಒಂದು ಗ್ಯಾಲ್ರಿ ಇರ್ತೈತಿ, ಅಲ್ಲೇ ಆಗ್ಲೋರು ಕೂತ್ಕೋಬೋದಂತ ನಾವು ಅಲ್ಲೇ ಕುಂತು ಬಂದೀವಿ. ಮೇಲೆ ಹತ್ತಕ್ಕಾಗಿಲ್ಲ ಅಂತ ಎಷ್ಟೋ ಜನ ಹೇಳಿದ್ರು. ನಮಗೆ ಆಗ್ತೈತೋ ಇಲ್ಲೋ ಅಂತ ಅಂದ್ಕೊಂಡು ಹೋದ್ವಿ, ಹಾಗೇನು ಅನ್ನಿಸ್ಲಿಲ್ಲ. ಆರಾಮ್ಸೆ ಎಲ್ಲರೂ ಹತ್ತಿದ್ವಿ, ಎಂಜಾಯ್ ಮಾಡ್ಕೊಂಡು ಮಕ್ಕಳು ಕುಣ್ದಾಡ್ಕೊಂಡು ಹತ್ತಿದ್ರು. ಇಲ್ಲಿ ನೋಡ್ರಿ ಮೇಲ್ಗಡೆ ಹೋದ್ವಿ ಫುಲ್. ಇಲ್ಲಿ ನೋಡ್ರಿ ಒಂದೊಂದು ಕಂಬ ಒಂದೊಂದು ಗೋಡೆನ ನೋಡಿದ್ರನ ಈಗ ಆ ಕಾಲದಲ್ಲಿ ಮಾಡಿರುವಂಥದ್ದು ಈಗ ಎಂಥ ದೊಡ್ಡ ಇಂಜಿನಿಯರ್ ಕೈಲೇನೂ ಈ ರೀತಿ ಮಾಡೋಕ್ಕಾಗೋದಿಲ್ಲ. ತುಂಬ ಚೆನ್ನಾಗೈತಿ ನೋಡ್ಲಿಕ್ಕೆ. ಇಲ್ಲಿ ನೋಡ್ರಿ, ನಾವು ಮೇಲ್ಗಡೆ ಹೋದ್ವಿ, ಫುಲ್ ಬಿಜಾಪುರನ ಕಾಣ್ತೈತ್ರಿ. ನಾವೆಲ್ಲೇ ಗೋಲ್ ಗುಮ್ಮಟದ ಮೇಲೆ ನಿಂತು ನೋಡಿದ್ವಿ ಅಂದ್ರೆ.
ಈಗ ನೋಡಿ, ನಾವು ಅವ್ರಿಗೆ ಮಾತಾಡ್ತಾ ಹೋಗ್ತೀವಿ. ಬರೀ ಮುಂದೆ ಈ ಬಾಗಿಲು ಮಾತಾಡ್ತಾರೆ, ಈ ಬಾಗಿಲು ಸೌಂಡ್ ಬರ್ತದೆ, ಹೌದಲ್ರಿ? ಈ ಬಾಗಿಲು ಮಾತ್ರ ಈ ಬಾಗಿಲು ಬರಲ್ಲ. ಅಷ್ಟೇ. ಕಾಯಿನ್ ಕೊಟ್ಟರೆ ಕಾಯಿನ್ ಕಾಯಿನ್ ಶಾಪ್ ಹಾಕ್ತೀವಿ. ಅದೇ ಇಲ್ಲಿ ಮತ್ತೆ ಆಮೇಲೆ ಇಲ್ಲಿ ಇಲ್ಲಿ.
ಇಲ್ಲಿ ನೋಡ್ರಿ, ನಾವು ಯಾವ ರೀತಿ ಸೌಂಡ್ ಕೇಳ್ತೇವೆ ಒಳಗಡೆ ಅಂತೇಳಿ. ಒಂದು ಸಾರಿ ಕೂಗಿದ್ವಿ ಅಂದ್ರೆ ಏಳು ಸಾರಿ ಕೇಳಿಸ್ತೈತಿ, ಎಕೋ ಆಗ್ತೈತಿ, ತುಂಬ ಮಜಾ ಅನಿಸ್ತೈತಿ ನೋಡ್ಲಿಕ್ಕೆ. ಒಳಗೆ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಅದು ಸೌಂಡ್ ಎಲ್ಲ ಕೇಳ್ಕೊಂಡು ಎಲ್ಲದಕ್ಕಿಂತ ನನ್ನ ಮಗಗೆ ಅದೇ ಇಷ್ಟ ಆಗ್ಬಿಡ್ತು. ಕೂಗಿದ್ರು ಹಿಂಗೆ ಹೆಂಗೆ ಕೇಳ್ತೈತೆ, ಅದು ಹೆಂಗೆ ಆಗ್ತೈತಿ ಅಂತ ನಮಗೆಲ್ಲ ಕ್ವಶನ್ ಮಾಡ ಅಂತಿದ್ದ. ಅವ್ರ ಪಪ್ಪ ಹೇಳ ಅಂತಿದ್ರು, ನಾಳೆ ನೀನು ಸ್ಕೂಲಿಗೆ ಹೋದೆ ಅಂದ್ರೆ ಈ ಬಿಲ್ಡಿಂಗಿಂದ ಅಥವಾ ಈ ಈ ಥರ ಎಲ್ಲ ನಿಮ್ಗೆ ಹಿಸ್ಟ್ರಿ ಬರ್ತೈತಿ, ಸ್ಕೂಲಲ್ಲಿ ಟೀಚರ್ ಕಲಿಸ್ತಾರ ಅಂತೇಳಿ ಅವ್ರ ಪಪ್ಪನ ಅದಕ್ಕೆಲ್ಲ ಆನ್ಸರ್ ಮಾಡ ಅಂತಿದ್ರು. ಭಾಳ ಕ್ವಶನ್ ಕೇಳ್ತಾನೆ ನನ್ನ ಮಗ. ಇಲ್ಲಿ ನಾವೆಲ್ಲರೂ ಫೋಟೋ ಶೂಟ್ ಮಾಡ್ಸ್ಕೊಕುಂತೀವಿ. ಇಲ್ಲಿ ಬಂದಿದ್ದ ನೆನಪಿಗೆ ಇರಲಿ, ನಮ್ಮ ಲೈಫ್ ಲಾಂಗ್ ಇರ್ತಾವೆ ಇವು ನೆನಪಿಗೆ ಅಂತೇಳಿ ನಾವೆಲ್ಲರೂ ಸೇರಿಕೊಂಡು ಸ್ವಲ್ಪ ಫೋಟೋವನ್ನು ತೆಗೆಸ್ಕೊಕುಂತೀವಿ. ನನ್ನ ಮಗಳಿಗೆ ಇಷ್ಟೆಲ್ಲ ಅಡ್ಡಾಡಿ ಅವಳಿಗೆ ಸ್ವಲ್ಪ ಕಿರಿಕಿರಿ ಅನ್ಸಾಕುಂತ್ಬಿಟ್ಟಿತ್ತು. ಫೋಟೋಕ್ಕೆ ಬಂದು ನಿಂದ್ರಮ್ಮ ಅಂದ್ರೆ ನಿಂದ್ರಾಕ ತಯಾರಿದ್ದಿದ್ದಿಲ್ಲ. ಹೇಗೋ ಆಕೆ ನಿಂದಿರ್ಸ್ಕೊಂಡು ಸ್ವಲ್ಪ ಫೋಟೋ ತೆಗೆಸ್ಕೊಂಡ್ವಿ. ನನ್ನ ಮಗ ಹಾಗೇನಿಲ್ಲ, ಫುಲ್ ಹುರುಪಿಲೆ ಕುಣ್ದಾಡಕ್ಕೆ ಕುಂತ್ಬಿಟ್ಟಿದ್ದ. ಇವಳು ಇನ್ನೂ ಚಿಕ್ಕವಳದಲ್ಲ, ಸ್ವಲ್ಪ ಕಿರಿಕಿರಿ ಮಾಡ ಅಂತಿದ್ಲು. ನಾವೆಲ್ಲರೂ ನಿಂತ್ಕೊಂಡು ಈಗ ಫೋಟೋ ಶೂಟ್ ಮಾಡಿಸ್ಕೊಂಡು ಮೇಲ್ಗಡೆ ಎಲ್ಲ ಫುಲ್ ನೋಡಿದ್ವಿ. ತುಂಬ ಮಜಾ ಅನ್ನಿಸ್ತು. ಮೇಲೆ ನಿಂತು ನೋಡಿದಂದ್ರೆ ಇಡೀ ಬಿಜಾಪುರ ಒಳಗೆ ಏನೇನು ಮೇನ್ ದೊಡ್ಡ ದೊಡ್ಡದು ಏನೈತಿ ಎಲ್ಲ ಕಾಣಿಸ್ತೈತಿ ಪೂರ್ತಿ. ಇಲ್ಲಿ ನೋಡ್ರಿ, ಇದು ಮಿನಿ ತಾಜ್ ಮಹಲ್ ಅಂತಾರಂತ. ಇಲ್ಲಿ ನಿಂತು ಫೋಟೋ ತೆಗೆಸ್ಕೊಂಡ್ವಿ, ಸ್ವಲ್ಪ ನಾವು ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ನನ್ನ ಮಕ್ಳು ನಾವೆಲ್ಲರೂ ನೋಡ್ರಿ, ಒಂಥರ ಖುಷಿ ಅನಿಸ್ತೈತಲ್ಲ ಈ ರೀತಿ ನಾವು ಹೋಗಿ ಈ ರೀತಿ ಎಂಜಾಯ್ ಮಾಡೋದ್ರಿಂದ. ನಾವು ಹೋಗುವಂಥ ಪ್ಲೇಸ್ ದೊಡ್ಡದೇ ಇರಲಿ ಸಣ್ಣದೇ ಇರಲಿ, ನಾವು ನಮ್ಮ ಮನಸ್ಸಿಗೆ ಖುಷಿ ಕೊಡುವಂಥ ಪ್ಲೇಸ್ ಇರ್ಬೇಕು, ನಮ್ಮ ಮನಸ್ಸಿಗೆ ಖುಷಿ ಕೊಡುವಂಥ ಸನ್ನಿವೇಶ ಇರ್ಬೇಕು. ಅದನ್ನು ನಾವು ಕ್ರಿಯೇಟ್ ಮಾಡಿಕೊಂಡು ನಮಗೇನು ಇಷ್ಟ ಇರ್ತೈತಿ ಅಲ್ಲಿ ಹೋಗ್ಬೇಕು, ಅಲ್ಲಿ ಎಂಜಾಯ್ ಮಾಡ್ಬೇಕು. ಯಾರೋ ಎಲ್ಲೋ ಹೋಗ್ತಾರ, ಯಾರೋ ಏನೋ ಮಾಡ್ತಾರ ಅಂತ ನಾವು ಮಾಡಿದ್ವಂದ್ರೆ ನಮ್ಮ ಮನ್ಸಿಗೆ ಖುಷಿ ಕೊಡುವಂಥದ್ದು ಇರ್ಬೇಕು. ನಾವು ಮಾಡುವಂಥದ್ದು ಪ್ರತಿಯೊಂದು ಮೂಮೆಂಟ್ಸ್ನು ನಾವು ಎಂಜಾಯ್ ಮಾಡ್ಬೇಕು. ಎಲ್ಲಿ ಹೋಗಿ ಎಲ್ಲ ನೋಡಿಕೊಂಡು ರೂಮಿಗೆ ಬಂದು ವಾಪಸ್ ನೋಡ್ರಿ, ನಾವಿಲ್ಲೇ ಚೆಕ್ಔಟ್ ಮಾಡ ಅಂತೀವಿ.
ಮಾಡಿದಾದ ನಂತರ ಇವಾಗ ನೆಕ್ಸ್ಟ್ ನಾವು ಬಿಜಾಪುರಿಂದ ಹೊರಡ್ತಾ ಇದ್ದೇವೆ. ಇವಾಗ ನೋಡ್ರಿ, ನಾವು ರೂಮೆಲ್ಲ ಚೆಕ್ಔಟ್ ಮಾಡ್ಕೊಂಡು ಹೊಂಟೇವಿ ಅಂದ್ವಲ್ಲ, ನಾವು ಇವಾಗ ಬಾದಾಮಿ ಸೈಡ್ ಹೊಂಟೇವಿ. ಬಿಜಾಪುರಿಂದ ಹೋಗ್ತಾ ದಾರಿಯಲ್ಲಿ ಇಲ್ಲೇ ಕಾರ್ನ್ ಮಾಡ್ತಾಯಿದ್ರು. ಈ ಸೈಡ್ ಈ ಥರ ಕಾರ್ನ್ ಏನು ಇರ್ತೈತಲ್ಲ, ನಮ್ಮ ಸೈಡ್ಕಿನ್ನ ಇವು ಕಾರ್ನ್ ಟೇಸ್ಟ್ ಇರ್ತಾವೆ, ಸ್ವೀಟ್ ಭಾಳ ಇರ್ತಾವೆ. ಹಾಗಾಗಿ ನಿಂದಿರ್ಸಿ ನಾವು ಕಾರ್ನ್ ತೊಗೊಂಡು ಎಲ್ಲರೂ ಎಂಜಾಯ್ ಮಾಡಿಕೊಂಡು ತಿನ್ನ ಅಂತೀವಿ. ನನ್ನ ಮಗನಿಗೆ ಭಾಳ ಇಷ್ಟ ಆಗ್ತೈತಿ ಕಾರ್ನ್. ತೊಗೊಂಡು ಎಲ್ಲರೂ ತಿನ್ಕೊಂಡು ನಾವು ಈಗ ಹೊರಡ್ತಾ ಇದ್ದೇವೆ ಬಾದಾಮಿಗೆ. ಇವಾಗ ನಾವು ಇಲ್ಲಿ ಬಿಡೋದು ನಾವು ಹನ್ನೆರಡು ಗಂಟೆ ಆಯ್ತು ಬಿಜಾಪುರ. ಇವಾಗ ನಾವು ಬಾದಾಮಿಗೆ ಎಷ್ಟೊತ್ತಿಗೆ ಮುಟ್ತೇವನ್ನ ನೋಡ್ಬೇಕು. ಇಲ್ಲೇ ಬರ್ತಾ ಬಾಗಲಕೋಟೆ ಹೈವೇಲಿ ಒಂದು ರಾಜಸ್ಥಾನಿ ಧಾಬಾ ಇತ್ತು. ಅಲ್ಲಿ ಹೋಗಿ ಊಟದ ಟೈಮ್ ಆಗೈತಿ, ಊಟ ಮಾಡಿಕೊಂಡು ಮುಂದೆ ಹೋದ್ರಾಯ್ತಂತ ಊಟಕ್ಕೆ ನಿಂದಿರ್ಸ್ಕೊಂಡು ಎಲ್ಲರೂ ಊಟ ಮಾಡಿದ್ವಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ರಾಜಸ್ಥಾನಿ ಸ್ಟೈಲಲ್ಲಿ ಬಾಜಿ ಎಲ್ಲ ಇತ್ತು. ಎಲ್ಲರಿಗೂ ಊಟ ತುಂಬ ಇಷ್ಟ ಆಯಿತು. ಇದನ್ನು ಮುಗಿಸ್ಕೊಂಡು ಮುಂದೆ ನಾವು ಹೊರಡ್ತೇವೆ.
ಸೊ ಫ್ರೆಂಡ್ಸ್, ನಾವು ಇವಾಗ ಬಾದಾಮಿಗೆ ಹೊಂಟೇವಿ. ಅಲ್ಲಿಂದ ಬಿಜಾಪುರಿಂದ ಬಾದಾಮಿಗೆ ಹೊಂಟೇವಿ. ನಾವು ಬಾದಾಮಿಯಲ್ಲಿ ಹಾಟ್ ಮಾಡೋರಿದ್ದೇವೆ. ಬನಶಂಕರಿ ನಮ್ಮ ಮನೆದೇವ್ರು ಬ ಬಾದಾಮಿ ಬನಶಂಕರಿ ಎಲ್ಲ ಅಲ್ಲೇ ಹೋಗಿ ಇರೋರದೇವಿ. ಇವಾಗ ನಾನು ನಿಮ್ಮ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ. ನಾವು ಬಿಜಾಪುರಲ್ಲಿ ನಾವು ತೋಟಕ್ಕೆ ಹೋಗಿದ್ದು ತುಂಬ ಇಷ್ಟ ಆಯ್ತು ನಮ್ಗೆ, ತುಂಬ ಲೈಕ್ ಆಯಿತು. ನಮಗೂ ಒಂದು ನಾಲೆಜ್ ಬೇಕಾಗಿತ್ತಲ್ಲೇ, ಹಾಗಾಗಿ ಫ್ಯಾಮ್ಲಿ ಎಲ್ಲ ಕೂಡ್ಕೊಂಡು ಅಲ್ಲಿ ಹೋಗಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ನೆಕ್ಸ್ಟ್ ಅಲ್ಲಿ ಗೋಲ್ ಗುಂಬಜ್ ನೋಡ್ಕೊಂಬಂದಿದ್ದು ತುಂಬ ಇಷ್ಟ ಆಯ್ತು. ಯಾಕಂದ್ರೆ ಅಲ್ಲಿ ಹೋಗ್ಬೇಕಂತ ಭಾಳ ದಿವ್ಸ ಇತ್ತಂದ್ರೆ ನಾವು ಸ್ಕೂಲ್ ಟೈಮಲ್ಲಿ ಹೋಗಿದ್ವಿ. ಈ ರೂಟಲ್ಲಿ ಯಾವಾಗಲೂ ಬಂದಿದ್ದಿಲ್ಲ. ಈ ಇವತ್ತು ಇವಾಗನ ಫಸ್ಟ್ ಟೈಮ್ನ ಅಂತ ಹೇಳ್ಬೋದು. ನಾವು ಫ್ಯಾಮ್ಲಿ ಎಲ್ಲ ಕೂಡ್ಕೊಂಡು ಈ ಕಡೆ ಬಂದಿರೋದು ಬಿಜಾಪುರ ಸೈಡ್. ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳೆಲ್ಲ, ನಮಗೂ ತುಂಬ ಇಷ್ಟ ಆಯ್ತು. ಇವಾಗ ಬಾದಾಮಿಗೆ ಹೋಗೋ ರೋಡಲ್ಲಿ ಮಧ್ಯೆ ಊಟದ ಟೈಮ್ ಆಗಿತ್ತು, ಹಾಗಾಗಿ ಇಲ್ಲಿ ನಿಂದಿರ್ಸಿ ಬಾಗಲಕೋಟೆಯಲ್ಲಿ ಒಂದು ಕಡೆ ಊಟ ಮಾಡಿದ್ವಿ. ಒಂದು ಧಾಬಾದಲ್ಲಿ ಊಟ ಕೂಡ ತುಂಬ ಚೆನ್ನಾಗಿತ್ತು. ಇವಾಗ ನೆಕ್ಸ್ಟ್ ನಿಮಗೆ ನಮ್ಮ ಮನೆದೇವರಾದ ಬನಶಂಕರಿ ಬಾದಾಮಿ ಬನಶಂಕರಿ ಒಳಗೆ ಸಿಗ್ತೇನೆ.
ಇವಾಗ ನಾನು ತೋರಿಸಿರೋದು ಬಿಜಾಪುರಲ್ಲಿ ಎಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ, ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ನಿಮಗೆ ತೋರ್ಸೀನಿ. ನಾಳೆ ಒಂದು ವಿಶೇಷ ದಿನ ಐತಿ, ಅದಕ್ಕೆ ನಾವು ನಮ್ಮ ಮನೆದೇವ್ರಿಗೆ ಬಂದೀವಿ. ಏನು ವಿಶೇಷ ಐತಿ, ಏನು ಒಂದು ಖುಷಿ ವಿಚಾರ ಐತಿ ಅಂತ ನಿಮಗೆ ನಾಳಿನ ಲಾಗಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರ್ರಿ, ಮಿಸ್ ಮಾಡದೆ ನನ್ನ ವೀಡಿಯೋನ ನೋಡ್ತಾಯಿರ್ರಿ.